ಲಕ್ಷಾಂತರ ಲೀಟರ್ ಕುಡಿಯುವ ನೀರು ಕಟ್ಟೆಪಾಲು. ಕಣ್ಮುಚ್ಚಿ ಕುಳಿತಿದ್ಯಾ ಆಡಳಿತ ವ್ಯವಸ್ಥೆ? ಕೆಲವು ಕಿಡಿಗೇಡಿಗಳಿಂದ ಈ ಕೃತ್ಯ ನಡೆಯುತ್ತಿದೆಯಾ ಎಂಬ ಅನುಮಾನ. ನೋಡಿದರೂ ನೋಡದಂತೆ ಇರುವ ತಾಲೂಕು ಆಡಳಿತ ವ್ಯವಸ್ಥೆ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು ವೀಕ್ಷಕರೇ, ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಕುಡಿಯುವ ನೀರಿನ ಯೋಜನೆಗಾಗಿ ಕೋಟಿಗಟ್ಟಲೆ ವೆಚ್ಚ ಮಾಡಿ ಕುಂದೂರು ಹೇಮಾವತಿ ಕಾಲುವೆಯಿಂದ ಪೈಪ್ಲೈನ್ ಮೂಲಕ ಚಿಕ್ಕನಾಯಕನಹಳ್ಳಿ ಹಲವು ಕೆರೆಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದು, ಈ ಪೈಪ್ಲೈನ್ನಲ್ಲಿ ಬರುವ ನೀರನ್ನ ತರಬೇನಹಳ್ಳಿ ಹತ್ತಿರ ಮತ್ತು ಕಾಡೇನಹಳ್ಳಿ ಶನಿಮಹಾತ್ಮ ದೇವಸ್ಥಾನದ ಹತ್ತಿರ ರಾತ್ರೋರಾತ್ರಿ ಕಿಡಿಗೇಡಿಗಳು ಪೈಪನ್ನ ತೂತು ಮಾಡಿ ನೀರನ್ನ ವ್ಯರ್ಥ ಮಾಡುತ್ತಿದ್ದಾರೆ. ರಾಷ್ಟ್ರೀಯ ರಸ್ತೆ ನೂರ ಐವತ್ತಕ್ಕೆ ಹೊಂದಿಕೊಂಡಂತೆ ಹಾದು ಹೋಗಿರುವ ಈ ಪೈಪ್ಲೈನ್ ಅಧಿಕಾರಿಗಳು ಪ್ರತಿನಿ ಪ್ರತಿನಿತ್ಯ ಓಡಾಡುವಾಗ ನೋಡುವುದು ಸಹಜ. ಆದರೆ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳದೆ ಇರುವುದು ಆಡಳಿತ ವ್ಯವಸ್ಥೆಯ ವೈಫಲ್ಯವನ್ನ ಎದ್ದು ತೋರಿಸುತ್ತಿದೆ. ಏನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕುಡಿಯುವ ನೀರು ವ್ಯರ್ಥವಾಗದಂತೆ ಪೈಪ್ಲೈನ್ ಸರಿಪಡಿಸುವ ಕೆಲಸ ಮಾಡಲಿ.